ರೈತ ಸಂಘದ ಮುಖಂಡ ಎಂದು ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಪದೇ ಪದೇ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಮಾಡಿ ಲಕ್ಷ ಲಕ್ಷ ಹಣ ಬಿಡಿಸಿದ್ದಾರೆ ಎಂದು ಸುಖಾಸುಮ್ಮನೆ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡುವ ಮೂಲಕ ನಮ್ಮ ಪಂಚಾಯಿತಿ ಮಾನ ತೆಗೆಯಲು ಮುಂದಾಗಿದ್ದು, ನಮ್ಮ ಪಂಚಾಯಿತಿಯಲ್ಲಿ ಹಗರ ಆಗಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಿ. ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಬಗ್ಗೆ ಸುಳ್ಳು ಹಬ್ಬಿಸುವ ರೈತ ಮುಖಂಡನ ವಿರುದ್ಧ ಮಾನಹಾನಿ ಪ್ರಕರಣ ದಾಖಲಿಸುವುದಾಗಿ ಗ್ರಾಪಂ ಅಧ್ಯಕ್ಷೆ ಪಾಪಮ್ಮ, ಉಪಾಧ್ಯಕ್ಷೆ ಅನಿತಮ್ಮ, ಶಂಕರ್ಗೌಡ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರು ಕ್ಷೇಮಾಭಿವೃದ್ಧಿ ಸಂಘ ತಾಲೂಕು ಅಧ್ಯಕ್ಷ ಸಣ್ಣಪಾಲಯ್ಯ, ಮುಖಂಡರಾದ ಆನಂದಪ್ಪ, ರೇವಣ್ಣ ಮಾತನಾಡಿದರು.
ನಾವು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಮುಖಂಡರೆಲ್ಲ ಈ ಒಂದು ಪ್ರೆಸ್ ಮೀಟಿಗೆ ಬಂದಿದ್ದೀವಿ. ಕಾರಣ ಏನಪ್ಪ ಅಂದರೆ, ನಮ್ಮ ಪಂಚಾಯತಿಯ ಒಂದು ಹಗರಣ ಅಂತೇಳಿ ಮೊನ್ನೆ ಯಾವುದೋ ಒಂದು ಸಂಸ್ಥೆ ಅಥವಾ ಸಂಘ ಸಂಸ್ಥೆಯವರು ಈ
ಯಾವ ಸಂಘ ಸಂಸ್ಥೆ? ಯಾವ ಸಂಘ?
ರೈತ ಸಂಘದವರು ಏನೋ ಮನವಿ ಸಲ್ಲಿಸಿದಾರಂತೆ. ಅದು ನಮಗೆ ವಿಷಯ ಗೊತ್ತಾಯಿತು. ಆದರೆ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ, ಉಪಾಧ್ಯಕ್ಷರ ಒಪ್ಪಿಗೆ ಮೇರೆಗೆ ಎಲ್ಲ ಸದಸ್ಯರು ಒಮ್ಮತದಿಂದ ಇದ್ದೀವಿ. ಯಾವುದೇ ಅಲ್ಲಿ ಒಂದು ಕಾಮಗಾರಿ ಅಥವಾ ಇನ್ನೊಂದು ನಡಿಬೇಕಾದ್ರೆ ಅವರು ಸದಸ್ಯರ ಗಮನಕ್ಕೆ ತರ್ತಾರೆ. ಸದಸ್ಯರು ಒಮ್ಮತದಿಂದ ಅಲ್ಲಿ ಕೆಲಸ ನಡ್ಕೊಂಡು ಹೋಗುತ್ತೆ. ಈಗ ಅಲ್ಲಿ ಹಗರಣ ಆಗೈತೆ 15ನೇ ಹಣಕಾಸಿನಲ್ಲಿ ಅಂತ ನಮಗೆ ಗೊತ್ತಾಯಿತು. ಬಟ್ ಅದು ಯಾವುದೇ ರೀತಿ ನಮಗೆ ಕಂಡು ಬಂದಂಗೆ ಗೊತ್ತಿಲ್ಲ. ಆದ್ರೆ ಆ ಥರ ಏನಾದರೂ ಅನುಮಾನಾಸ್ಪದ ಇದ್ರೆ ತನಿಖೆ ಮಾಡಲಿ, ತನಿಖೆ ಮಾಡಿ ಅದು ಏನಾಗತ್ತೆ ಅಂತ ಹೇಳಿ. ಆದ್ರೆ ಈ ಥರ ಸುಮ್ಮನೆ, ಯಾಕಂದ್ರೆ ನಮ್ಮ ಪಂಚಾಯತಿಗೆ ನಮ್ಮದೇ ಆದಂಥ ಒಂದು, ಎಲ್ಲ ಪಂಚಾಯತಿಗಳಿಗೂ ಅವ್ರದ್ದೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಸುಮ್ಮನೆ ಈ ಥರ ಅಪಪ್ರಚಾರ ಮಾಡೋದು ಒಳ್ಳೇದಲ್ಲ. ಅದು ಏನಾದ್ರೂ ಇದ್ರೆ ಕಂಡು ಬಂದ್ರೆ ನಾವು ಬೇಕಾದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ PDO ಸದಸ್ಯರು ಅದಕ್ಕೆಲ್ಲ ಉತ್ತರ ಕೊಡ್ಬೇಕಾಗತ್ತೆ, ಕೊಡ್ತೀವಿ. ಆಮೇಲೆ ನಮಗೆ ಮೂಲ ಉದ್ದೇಶ ಏನಂದ್ರೆ, ಇದು 15 ಹಣಕಾಸಿನ ಒಂದು ರೀತಿ ಆದ್ರೆ, ಈಗ ನಮ್ಮ ಇಡೀ ಹೋಬಳಿಯಲ್ಲಿ ಮಳೆ ಇಲ್ಲ, ನಮಗೆ ಸಾಕಷ್ಟು NREGಯಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಈಗ ಅದನ್ನ ಅನುಕೂಲ ಮಾಡ್ಕೊಡ್ಬೇಕು ಇವು. ಯಾಕಂದ್ರೆ NREG ಒಳಗೆ ಕೆಲಸ ಮಾಡೋಂಥದ್ದು ಬಹಳಷ್ಟು ಜನ ಇದ್ದಾರೆ. ಈಗ ಅದು ಎರಡೆರಡು ಸರಿ ಫೋಟೋಕ್ಕೆ ಹೋಗ್ಬೇಕು. ಈಗ ಎರಡೆರಡು ಸರಿ ಫೋಟೋಕ್ಕೆ ಹೋಗೋದು ಅದೊಂದು ಕಡೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಒಂದು ಟೈಮಲ್ಲಿ ಫೋಟೋ ತೆಗೆದು ಆ ಮೆಜರ್ಮೆಂಟು ಇಂಜಿನಿಯರ್ ಏನೈತೆ ಅದ್ರ ಪ್ರಕಾರ ಕೆಲಸ ಮಾಡಿಸ್ಲಿ, ಅದು ಒಪ್ಪಿಗೆ ಅಂತೀವಿ. ಅದ್ರ ಜೊತೆಗೆ ಏನಾಗುತ್ತೆ, ಈಗ ನಾವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅಂದ್ರೆ ಈಗ ಒಂದು ಫ್ಯಾಮಿಲಿ ಒಳಗೆ ಒಂದು ಕಾರ್ಡಲ್ಲಿ ಐದು ಜನ ಇದ್ರೆ, ಐದು ಜನದಲ್ಲಿ ಈಗ ವಯಸ್ಸಾದಂತ ವೃದ್ಧರು ಇರ್ತಾರೆ, ಅವ್ರ ಕೈಲಿ ಕೆಲಸ ಮಾಡಕ್ ಹೋಗ ಆಗಲ್ಲ. ಅಂತ ಒಂದು ವಯಸ್ಸಾದಂಥವ್ರಿಗೆ ಅವ್ರ ಮಕ್ಕಳು ಅಥವಾ ಸೊಸೆ ಯಾರೋ ಒಬ್ರು ಅವ್ರ ಪರವಾಗಿ ಒಬ್ರು ಹೋಗ್ತಾರೆ. ಈಗ ಏನಾಗೈತೆ, ಅವರೇ ಹೋಗ್ಬೇಕಂತ. ಈಗ 55-60 ವರ್ಷದ ವೃದ್ಧರು ಇರ್ತಾರೆ, ಅವ್ರ ಕೈಲಿ ಕೆಲಸ ಮಾಡಕ್ ಆಗಲ್ಲ. ಈಗ ಅವ್ರ ಕೈಲಿ ಆಗದಕ್ಕೆ ಅವ್ರು ಹೋಗಂತ, ಅವ್ರು ಹೋಗಕ್ಕೆ ಈಗ ಅವಕಾಶ ಇಲ್ಲ. ಇದು ಒಂದು ಸಮಸ್ಯೆ ಆಗೈತೆ. ಇದನ್ನ ಆದಷ್ಟು ಸರಿಪಡಿಸ್ಬೇಕು ನಮಗೆ. ಯಾಕಂದ್ರೆ ಈಗ ಮುಖ್ಯವಾಗಿ ಮಳೆಗಾಲ, ಮಳೆ ಇದ್ದ ಕಾರಣ ನಮ್ಗೆ NREG ಬಹಳಷ್ಟು ಇಂಪಾರ್ಟೆಂಟ್ ಐತೆ. ಇದನ್ನ ಎಲ್ಲ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಇದಕ್ಕೂ ಹೆಚ್ಚು ಒತ್ತು ಕೊಡಬೇಕು. ಮತ್ತೆ 15ನೇ ಹಣಕಾಸಿಂದ ಏನಾದರೂ ಅವ್ಯವಹಾರ ಆಗಿದ್ರೆ ಅದಕ್ಕೆ ನಾವು ಎಲ್ಲ ಭದ್ರಾಗಿರ್ತೀವಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ, ತನಿಖೆ ಮಾಡಿ. ಆದರೆ ನಮಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಯಾವುದೂ ಇಲ್ಲ ಅಂತ ನಾವು ಕೂಲಂಕುಷವಾಗಿ ಹೇಳ್ತಾ ಇದ್ದೀವಿ.
ಸರ್, ಆರೋಪ ಯಾರು ಮಾಡ್ತಾ ಇದ್ದಾರೆ?
ಬಸವರೆಡ್ಡಿ ಅನ್ನೋರು ಮಾಡಿದ್ದಾರೆ ಸರ್. ಬಸವರೆಡ್ಡಿ ಅನ್ನೋರು ಅವರಿಗೆ ಬೇಟರೆಡ್ಡಿಹಳ್ಳಿಯಲ್ಲಿ ಹಳೆ ಬಿಲ್ಲನ್ನು ಬರ್ಬೇಕಂತೆ. ನಮಗೆ ಅವ್ರಿಗೆ ಒಬ್ಬರೇ PDO ಇದ್ದಾರೆ. PDO ಮೇಲೆ ಎದುರ್ಸಕ್ಕೋಸ್ಕರ ನಮ್ಮ ಹೆಸರನ್ನ ಹೇಳಿದ್ದಾರೆ ಅವರು.
ಏನಂತ ಹೇಳ್ತಾರೆ?
ನಮ್ಮ ಹೆಸರು ಹೇಳಕ್ಕೆ ಅವ್ರು ಯಾರು ಸರ್?
ಇವಾಗ PDO ಅಬ್ಬೇನಹಳ್ಳಿ ಮತ್ತೆ ಬೇಟರೆಡ್ಡಿ ಒಂದೇ PDO.
ನಮ್ಮ ಹೆಸರು ಹೇಳಕ್ಕೆ ನಮ್ಮ ಅವ್ರ ಪಂಚಾಯತಿಗೆ ಅವ್ರು ಮಾತಾಡ್ಬೇಕು, ನಮ್ಮ ಪಂಚಾಯತಿ ಹೆಸರು ಹೇಳಂಗಿಲ್ಲ. ಆ ಪಂಚಾಯತಿಗೆ ಏನನ್ನ ಆಗಿದ್ರೆ ಅವ್ರು ಮಾತಾಡ್ಲಿ.
ಈಗ 15ನೇ ಹಣಕಾಸಿನಲ್ಲಿ ಮುಖ್ಯವಾಗಿ ನೀವೇನೇನು ಕೆಲಸ ಮಾಡಿದ್ರಿ?
ನಾವು 15ನೇ ಹಣಕಾಸಿನಲ್ಲಿ
15ನೇ ಹಣಕಾಸು ಯೋಜನೆಯಲ್ಲಿ ಅತಿ ಹೆಚ್ಚು ನಮ್ಮ ತಾಲೂಕಲ್ಲೇ ಶಿಕ್ಷಣ ಇಲಾಖೆಗೆ ಒತ್ತು ಕೊಟ್ಟಿದ್ದೀವಿ.
ಏನು ಮಾಡಿದ್ರಿ ಅಲ್ಲಿ?
ಈಗ ಪ್ರತಿ ಶಾಲೆಗೂ ಫಿಲ್ಟರ್ ಘಟಕಗಳು ಕೊಡಿಸಿದ್ವಿ, ಪ್ರತಿ ಶಾಲೆಗೂ.
ಎಷ್ಟು ಬರ್ತವೆ ನಿಮ್ಮ ವ್ಯಾಪ್ತಿಗೆ?
ಹಾ?
ಎಷ್ಟು ವ್ಯಾಪ್ತಿಗೆ ಎಷ್ಟು ಬರ್ತವೆ?
ನಾವು ನಮ್ಮ ಪಂಚಾಯತಿಯಲ್ಲಿ 13 ಶಾಲೆ ಇದ್ದಾವೆ. 13 ಶಾಲೆಗೂ ಫಿಲ್ಟರ್ ಘಟಕಗಳು ಕೊಡಿಸಿದ್ವಿ. 13 ಶಾಲೆಗೂ ಫರ್ನಿಚರ್ ಕೊಡಿಸಿದ್ವಿ.
ಫರ್ನಿಚರ್, ಚೇರು ಮತ್ತು
ಮತ್ತೆ ಅದರಲ್ಲಿ ಬಂದ್ಬಿಟ್ಟು ಅಂಗನವಾಡಿ ಕೇಂದ್ರಗಳು, ಪ್ರತಿ ಅಂಗನವಾಡಿ 13 ಕೇಂದ್ರಗಳಿಗೆ ಫಿಲ್ಟರ್ ನೀರು ಘಟಕ ಕೊಡಿಸಿದ್ವಿ. 13 ಅಂಗನವಾಡಿಗಳಿಗೂ ಮಕ್ಕಳಿಗೆ ನೆಲದಲ್ಲಿ ಕುತ್ಕೊಂತಿದ್ರು. ಈಗ ಮಕ್ಕಳಿಗೂ ಚೇರು ನೆಲದ ಮೇಲೆಲ್ಲ ಎಲ್ಲ ಈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕುತ್ಕೊಬೇಕೋ ಅದೇ ರೀತಿ ಮಕ್ಕಳು ಇವತ್ತು ಅಂಗನವಾಡಿ ಮಕ್ಕಳು ಇವತ್ತು ಚೇರ್ಗಳಲ್ಲೇ ಕುತ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದು ಬಂದ್ಬಿಟ್ಟು ಮತ್ತೆ ಪ್ರತಿ ಶಾಲೆಗೂ ಹೈಟೆಕ್ಕು ಶೌಚಾಲಯಗಳು ಮಾಡಿದ್ವಿ. ಪ್ರತಿ ಶಾಲೆಯಲ್ಲೂ ಕಾಂಪೌಂಡ್ಗಳು ನಿರ್ಮಾಣ ಮಾಡಿದ್ವಿ NREGಯಿಂದ. ಪ್ರತಿ ಶಾಲೆಯಲ್ಲೂ ಆಟದ ಮೈದಾನಗಳು ಮಾಡಿದ್ವಿ, ಮತ್ತು ಭೋಜನಾಲಯಗಳು ಮಾಡಿದ್ವಿ. ಇಷ್ಟು ಅತಿ ಹೆಚ್ಚು ನಮ್ಮ ಚಳ್ಳಕೆರೆ ತಾಲೂಕಲ್ಲೇ ಹೈಯೆಸ್ಟ್ ಕೆಲಸಗಳಾಗಿರೋದು ಉದ್ಯೋಗ ಖಾತ್ರಿ ಮತ್ತು 15 ಫೈನಾನ್ಸಲ್ಲಿ ನಮ್ಮ ಅಬ್ಬೇನಹಳ್ಳಿ ಪಂಚಾಯತ್. ತಿರುಗಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗೇನು ಹಾಲಿ 15 ಫೈನಾನ್ಸ್ ಅನ್ನೋದು ಬೇಡ, ವರ್ಗ ಒಂದರನ್ನು 1 ರೂಪಾಯಿ ಸಾಲ ಇಲ್ದಿದ್ದಂಗೆ ನಮ್ಮ ಗ್ರಾಮ ಪಂಚಾಯತಿ ಇವತ್ತು ನಡ್ಕೊಂಡು ಹೋಗ್ತದೆ. ಒಂದು ಇಡೀ ತಾಲೂಕಲ್ಲೇ 1 ರೂಪಾಯಿ ಎಲ್ಲಿ ಸಾಲ ಇಲ್ಲ.
ಈಗ ಅವ್ರದ್ದು ಮುಖ್ಯ ಆರೋಪ ಏನು ಗೊತ್ತೇನ್ರಿ? ಚೆಕ್ನೇ ಡ್ರಾ ಮಾಡಿಸಿ ದುಡ್ಡು ಚೆಕ್ನೇ ಬಿಡಿಸ್ಯಾರಂತ, ಚೆಕ್ನೇ ದುಡ್ಡು ಬಿಡಿಸ್ಯಾರಂತ ಅವ್ರದ್ದು ಆರೋಪ.
ಯಾವುದೇ ತರವಾದ ಚೆಕ್ಗಳು ಬಿಡಿಸಕ್ಕೂ ಬರಲ್ಲ, ಈಗೆಲ್ಲ ಆನ್ಲೈನ್.
ಅದಕ್ಕೆ ಅವ್ರದ್ದು ಮೈನ್ ಆರೋಪ ಅದೇ.
ಯಾವುದೇ ತರವಾದ ಬಿಡಿಸಕ್ ಬರಲ್ಲ. ಅಂಥದ್ದೇನಾದ್ರೂ ಇದ್ರೆ ತನಿಖೆ ಮಾಡಲಿ, ಓಕೆ.
ಈಗ ಆರೋಪ ಮಾಡಿದ್ರಲ್ಲ, ಮತ್ತೆ ಅವ್ರ ಬಗ್ಗೆ ಏನು ಕ್ರಮ ಅಂತಂತೀರಿ ನೀವು ಆರೋಪ ಮಾಡಿದ್ರ ಮೇಲೆ?
ಆ ಆರೋಪ ತನಿಖೆ ಮಾಡಿದ್ರೆ ಈಗ ನಮ್ದೇನಾದ್ರೂ ತಪ್ಪಿದ್ರೆ ನಾವು ಇದು ಮಾಡ್ಕೊಂತೀವಿ, ಅದಕ್ಕೇನಿಲ್ಲ.
ನೀವು ಅವ್ರನ್ನ ಅವ್ರ ವಿಚಾರವಾಗಿ ನೀವೇನು ಮುಂದೆ
ಅಲ್ಲ, ಮುಂದಿನ ಕಾನೂನು ಕ್ರಮ ತಗೊಂತೀವಿ ಅವ್ರ ಮೇಲೆ.
ಮಾನವನಷ್ಟು ಮೊಕದ್ದಮೆ ಹಾಕ್ಸ್ಬೇಕಂತ.
ಕೇಸ್ ಹಾಕ್ತೀವಿ ಅವ್ರ ಮೇಲೆ.
ಈಗ ಬೇರೆ ಪಂಚಾಯಿತಿಗಳು ಆರೋಪ ಮಾಡೋದಕ್ಕಿಂತ ಅವರಿಗೆ ಕಾನೂನಾತ್ಮಕವಾಗಿ ಒಂದು RTIಲಿ ಮಾಹಿತಿ ಕೇಳಲಿ. ಮಾಹಿತಿ ಕೇಳಿಬಿಟ್ಟು ಅದರಲ್ಲಿ ಏನಾದರೂ ಲೋಪದೋಷ ಕಂಡು ಬಂದರೆ ಮೇಲಿನ ಅಧಿಕಾರಿಗಳ ಗಮನಕ್ಕೆ ತರಿಸ್ಬಿಟ್ಟು ಇದು ಮಾಡಲಿ. ಅದು ಬಿಟ್ಟು ಇದು ಬಿಟ್ಟು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ 35 ಲಕ್ಷ ಹಗರಣ ಆಗೈತೆ, ಹಾಗೂ ತಿಮ್ಮಪ್ಪನಹಳ್ಳಿ ಇಷ್ಟು ಲಕ್ಷ ಆಗೈತೆ, ಮಾದೇಪುರ ಇಷ್ಟು ಲಕ್ಷ ಆಗೈತೆ ಅಂತಂದರೆ ಅದಲ್ಲ. ಅದು. ಅದೇ ಬಸವರಾಜ ರೆಡ್ಡಿ ಬರಲಿ, ಮೇಲಧಿಕಾರಿಗಳು ಕರ್ಕೊಂಡು ಬೇಕಾದ್ರೆ ನಮ್ಮ ಪಂಚಾಯತಿಗೆ ಬರಲಿ. ಅವಾಗ ಏನಂಬುದು ಗೊತ್ತಾಗ್ತದೆ. ಇವಾಗ ಪಬ್ಲಿಕ್ ಪೇಪರ್ ನೋಡ್ತಾರೆ. ಸುಮ್ಮನೆ ಪೇಪರ್ಗಳಲ್ಲಿ ಮಾಧ್ಯಮಗಳಲ್ಲಿ ಕೊಡೋದಕ್ಕಿಂತ ಈಗ ಕುರಿಕಾಯರು, ದನಕಾಯರು ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಇರೋರು ಪೇಪರ್ ನೋಡ್ತಾರೆ. ಇವತ್ತೆಲ್ಲ ಎಲ್ಲದರಲ್ಲಿ ಪೇಪರ್ಗಳು ನೋಡ್ತಾರೆ, ಮತ್ತೆ ಫೋನ್ಗಳಲ್ಲಿ ಪೇಪರ್ಗಳು ಬರ್ತಾವೆ, ನೋಡ್ತಾರೆ. ಅಬ್ಬೇನಹಳ್ಳಿ ಪಂಚಾಯತಿ ಸುಮಾರು 35 ಲಕ್ಷ ಹಗರಣ ಆಗೈತೆ ಅಂತ ಕಣಪ್ಪ, ಏನ್ರಪ್ಪ ನಿಮ್ಗೆ ಏನು ಶಾರ್ಟೇಜ್ ಬಂದತ್ತಪ್ಪ ಅಂತ ಗ್ರಾಮ ಪಂಚಾಯತಿ ಮೆಂಬರ್ನ, ಉಪಾಧ್ಯಕ್ಷರನ್ನ, ಅಧ್ಯಕ್ಷರನ್ನ ಇವ್ರನ್ನೆಲ್ಲ ಸುಮ್ಮನೆ ಮಾತಾಡ್ತಾ ಇರ್ತಾರೆ. ಅವರು ಏನು ಮಾಡಬೇಕು? ನಡೆದಿಲ್ಲ ಅಂತ ತೋರಿಸ್ಲಿ.
ಮೊನ್ನೆಲ್ಲ ನಿನ್ನೆ ನಮ್ಮ ಈ ಪತ್ರಿಕೆಯಲ್ಲಿ ಒಂದು ವರದಿಯಾಗಿದ್ದು, ನಮ್ಮ ಪಂಚಾಯತಿ ಬಗ್ಗೆ, ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಬೇಡರೆಡ್ಡಹಳ್ಳಿ ಪಂಚಾಯತಿ, ತಿಮ್ಮಪ್ಪನಹಳ್ಳಿ ಪಂಚಾಯತಿ ಮತ್ತು ಅಬ್ಬನಹಳ್ಳಿ ಪಂಚಾಯತಿ ಸೇರಿ ಮೂರು ಪಂಚಾಯತಿಯಿಂದ ನಮ್ಮ ತಾಲೂಕಿನ ರೈತ ಸಂಘಟನಾ ಪದಾಧಿಕಾರಿಗಳು ಹಾಗೂ ದಲಿತ ಮುಖಂಡರು ಪ್ರತಿಭಟನೆ ನಾವು ನಡೆಸುವುದರ ಮುಖಾಂತರ ಒಂದು ಅವ್ಯವಹಾರ ನಡೆದಿದೆ ಅಂತೇಳಿ ದೂರು ನೀಡಿದ್ದಾರೆ. ಹಾಗೆ ಇವರು ನಮ್ಮ ಯುವ ಸಾಹೇಬರಿಗೆ ಇದು ಸತ್ಯಕ್ಕೆ ದೂರ ಅಂತ ಹೇಳ್ಬಿಟ್ಟು ನಾನು ಇದನ್ನು ಖಂಡನೆ ಮಾಡ್ತಿದ್ದೀನಿ. ಹಾಗಾಗಿ ಮತ್ತು ಇನ್ನೊಂದು, ಈ ಸಂಬಂಧಪಟ್ಟ ಈ ರೈತ ಮುಖಂಡರು ಯಾವುದಾದ್ರೂ ಪಂಚಾಯತಿಯಲ್ಲಿ ಆ ಥರ ಅವ್ಯವಹಾರ ನಡೆದಿದ್ರೆ ಅದಕ್ಕೆ ಅಲ್ಲೇ ಆ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಅವ್ರು ವರದಿ ಮಾಡಬೇಕಾಯ್ತು. ನಮ್ಮ ಪಂಚಾಯತಿ ಬಗ್ಗೆ ವರದಿ ಮಾಡಿರೋದು ಇದು ಸತ್ಯಕ್ಕೆ ದೂರ ಅಂತಂದೇಳಿ ಈ ಸಮಯದಲ್ಲಿ ನಾನು ವ್ಯಕ್ತಪಡಿಸೋಕ್ಕೆ ಇಚ್ಛಿಸ್ತೇನೆ. ಹಾಗೆ ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಅವ್ಯವಹಾರ ನಡೆದಿರೋದು ನಮ್ಮ ಪಂಚಾಯತಿಯಲ್ಲಿ ನಮ್ಮ ಸದಸ್ಯರಿಗೂ ಮತ್ತು ನಮ್ಮ ಅಧ್ಯಕ್ಷರಿಗೂ ಸಹ ಗೊತ್ತಿಲ್ಲ. ನಮಗೆ ಗೊತ್ತಿದ್ದರೆ ಅದು ಅವ್ಯವಹಾರ ನಡೆಯೋಕ್ಕೆ ಹೇಗೆ ಸಾಧ್ಯ ಎಂದು ನಮ್ಮ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಅವ್ರು ಕೇಳಿರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆ ಥರ ಆಗಿದ್ದಲ್ಲಿ ಸತ್ಯಕ್ಕೆ ಸತ್ಯ ಅಂತ ಏನಾದರೂ ಪರಿಶೀಲನೆ ಮಾಡಿಬಿಟ್ಟು ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಬೇಕು.